Guys ನೋಡಿ, ನಮ್ಮ ಗುಂಡು ಹೊರಟ್ಲು ಕೆಲಸಕ್ಕೆ. ಹೊಸ ಬಟ್ಟೆ ಅಂತೆ. ನೋಡಿ ಹೇಗೆ ಕಾಣಿಸ್ತಾಳೆ, ನೋಡಿ ಹೇಗೆ ಕಾಣಿಸ್ತಾಳೆ. ಇಷ್ಟು ದಿವಸ ಇದ್ಲು, 2 ಮಂತ್ ಇದೆಯಲ್ಲ ನೀವು. ನನಗೂ ಬೋರ್ ಆಗ್ತದೆ ಗೈಸ್. ಮಂಗಳೂರಲ್ಲಿ ಅಂತೇಳಿ ಇವಾಗ ಇವಾಗ ಕೆಲಸ ಆಗಿತ್ತು. ಸೊ ಹೋಗ್ತಾ ಇದ್ದಾಳೆ ಅವಳು. ಆದಷ್ಟು ಬೇಗ ರಿಟರ್ನ್ ಬರಲಿ ಅಂತ ಪ್ರೇ ಮಾಡ್ತಾರೆ.
ಮೊದಲೇ ಕೆಲಸ ಆಗುದಿಲ್ಲ ಎಂತ ನೀವು ಹಾಗೆಲ್ಲ.
ಇದು ಪರ್ಫ್ಯೂಮ್ ಹಾಕಿದಾಳೆ, ನನಗೆ ಮುಖಕ್ಕೆ ಹೊಡಿತಿದೆ ಗೈಸ್, ಆಗ್ತಿಲ್ಲ ತಡ್ಕೊಳ್ಳೋಕ್ಕೆ. ಮೊದಲೇ ಅವಳಿಗೆ ತಲೆನೋವೆಲ್ಲ ಸ್ಟಾರ್ಟ್ ಆಗ್ತದೆ ಅಂತ. ಈ ಥರ ಪರ್ಫ್ಯೂಮ್ ಹಾಕಿದರೆ ತಲೆನೋವಲ್ಲ. ಜಾಗ್ರತೆ. ನಾನು ಪುರ ಪತ್ತೊಂಡನ ದಾಲ ಬುಡ್ತು ಜತ ಬೊಕ ಕೂಡ ಡ್ರೆಸ್ ಬುಡ್ದು ಬೋಂಡ ಕೂಡ ರಿಟರ್ನ್ ಬರ ಡ್ರೆಸ್ ಅಲ್ಲ ಗೈಸ್. ಮತ್ತೆ ಸ್ವಲ್ಪ ಡ್ರೆಸ್ ತೊಗೊಂಡೋಗಿ ಮತ್ತೆ ಡ್ರೆಸ್ ವಾಪಸ್ ಸ್ವಲ್ಪ ಇದೆ ಅಂತೇಳಿ ರಿಟರ್ನ್ ಬಂದು ಅದೊಂದು ರೀಸನ್ ಇಟ್ಕೊಂಡು ಬರೋದು ಬೇಡ. ಅದಕ್ಕೆ ಡ್ರೆಸ್ ಎಲ್ಲ ಇಟ್ಕೊ ಇಲ್ಲ.
ನಾನು ಹಾಗೆಲ್ಲ.
Bye, take care. ಕಿದ hand shake.
Bye.
Bye ಮನ್ಪು ಎನ್ನ ಎನ್ನ ಸಬ್ಸ್ಕ್ರೈಬರ್ ನಕ್ಲಿಗೆ ಒಂಜಿ ಬಾಯ್ ಮನ್ಪು.
Bye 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 bye.
Okay, bye, take care. Reach ಆದ ಕಾಲ್ ಅಂಪು. ಹಾಂ.
ಓಕೆ.
ಬಾಯ್. ಜಾಗ್ರತೆ ಪೂರ ಒಂದು ಮಂತ್ ಒಂದತ್ತ. Hello guys, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆ್ಯಂಡ್ ಇವತ್ತು 12ನೇ ತಾರೀಕು ಬುಧವಾರ. ತುಂಬ ದಿವಸ ಗ್ಯಾಪ್ ಆಗಿತ್ತು ವ್ಲಾಗ್ ಮಾಡಿದೆ ನಾನು. ಆಲ್ಮೋಸ್ಟ್ 1 ವೀಕೇ ಆಗಿತ್ತು ವ್ಲಾಗ್ ಮಾಡಿರಲಿಲ್ಲ. ಮೊನ್ನೆ ಸಂಡೇ ಮಾಡುವಂತ ಅಂದ್ಕೊಂಡಿದ್ದೆ. ಪೂಜೆ ಇತ್ತು ನಮ್ಮದು ದೈವಸ್ಥಾನದ್ದು ಪರ್ವ ಅಂತೇಳಿ ಇತ್ತು. ಸೊ ಹಾಗಾಗಿ ಮಾಡುವಂತ ಅಂದ್ಕೊಂಡೆ, ಬಟ್ ಆ ಪೂಜೆಗೆ ನನಗೆ ಹೋಗೋಕ್ಕಾಗಿಲ್ಲ. ಸೊ ಹಾಗಾಗಿ ನಾನು ವ್ಲಾಗ್ ಎಲ್ಲ ಮಾಡಿರಲಿಲ್ಲ. ಸೊ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಇವತ್ತು ಸ್ವಲ್ಪ ಕೆಲಸ ಎಲ್ಲ ಇದೆ ನನಗೆ, ಪರ್ಚೇಸ್ ಎಲ್ಲ ಇದೆ. ಆ್ಯಂಡ್ ನೋಡಿದ್ರಲ್ಲ, ಗುಂಡು ಕೂಡ ಹೋದ್ಲು. ಎಷ್ಟು ದಿವಸ ಇದ್ಲು, ಆಲ್ಮೋಸ್ಟ್ 2 ಮಂತ್ವರೆಗೂ ಇದ್ಲು. ಇವಾಗ ಹೋಗ್ತಾ ಇದ್ದಾಳೆ ರಿಟರ್ನ್ ಕೆಲಸಕ್ಕೆ. ಸ್ವಲ್ಪ ಬೇಜಾರಾಗುತ್ತೆ. ಹೋಗಲಿ, ಅವರವರ ಕೆಲಸ ಅವ್ರವ್ರು ಮಾಡಬೇಕಲ್ವ. ಮನೆಯದ್ದು ಸ್ವಲ್ಪ ನಮ್ಮದು ಕೆಲಸ ಇದೆ. ಸೊ ಅದಕ್ಕೆ ಎಲ್ಲ ಮೆಟೀರಿಯಲ್ ಆಗಬೇಕು, ಅದನ್ನೆಲ್ಲ ತೊಗೊಂಡು ಬರ್ಲಿಕ್ಕೆ ಹೋಗಲಿಕ್ಕಿದೆ ಉಜಿರೆಗೆ. ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡುವ ಅಂತ ಹೇಳಿ ಅಂದ್ಕೊಂಡು ವ್ಲಾಗ್ ಶುರು ಮಾಡಿದ್ದೀನಿ ಗೈಸ್. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಇತ್ತು. ಇವಾಗ ಟೈಮ್ 10:09 ಆಯಿತು. ಅಮ್ಮನೂ ಕೆಲಸಕ್ಕೆ ಹೋಗಿದ್ದಾರೆ, ಅಜ್ಜಿ ಪೋಸ್ಟಿಗೆ ಹೋಗಿದ್ದಾರೆ. ಸ್ವಲ್ಪ ಹೊತ್ತಾದ ನಂತರ ಮೆಟೀರಿಯಲ್ ತೊಗೊಂಡು ಬರಲಿಕ್ಕೆ ಹೋಗುವ ಅಂತ ಅಂದ್ಕೊಂಡಿದ್ದೆ. ನನಗೆ ಅದ್ರ ಬಗ್ಗೆ ಅಷ್ಟಾಗಿ ಐಡಿಯಾ ಇಲ್ಲ. ಮಾವನಿಗೊಂದು ಕಾಲ್ ಮಾಡ್ತೇನೆ. ಮಾವ ಫ್ರೀ ಇದ್ದರೆ ಮಾವನ ಜೊತೆ ಹೋಗ್ತೇನೆ, ಇಲ್ಲದಿದ್ದರೆ ಒಬ್ಬಳೇ ಹೋಗಬೇಕಾಗುತ್ತೆ. ಸೊ ಇನ್ನೆಂತ ಹೇಳಬೇಕಂದ್ರೆ, ಮಳೆ ಇವಾಗ ಜಸ್ಟ್ ನಿಂತಿದೆ ಗೈಸ್. ಮಳೆ ನಿಂತಿರಬೇಕಾದ್ರೆ ಹೋಗುವಂತ ಅಂದ್ಕೊಂಡೆ, ಬಟ್ ಇನ್ನೂ ನಂದು ಕೆಲಸ ಕೆಲವೊಂದು ಆಗಿಲ್ಲ. ಪಾತ್ರೆ ತೊಳೆದಾಗಿರಲಿಲ್ಲ, ಕಸ ಗುಡಿಸ್ಬೇಕು, ಒರೆಸ್ಬೇಕು. ಸೊ ಅದನ್ನೆಲ್ಲ ಮಾಡಿ ಹೋಗುವಂತ ಅಂದ್ಕೊಂಡಿದ್ದೇನೆ. ಸೊ ವ್ಲಾಗ್ ಶುರು ಮಾಡಿದ್ದೇನೆ, ಏನೆಲ್ಲ ಆಗುತ್ತೆ ಅಂತೇಳಿ ನೋಡ್ತಾ ಹೋಗಿ. Okay, keep watching. ನಿನ್ನೆ ಫುಲ್ ಡೇ ನಾನು ಅಲ್ಲಿ ಕಟ್ಟಿ ಹಾಕಿದ್ದೆ ಗೈಸ್. ಅಲ್ಲಿ ಕಟ್ಟಿಗೆ ಇದೆ ಅಲ್ವಾ, ಅಲ್ಲಿ ಕಟ್ಟಿ ಹಾಕಿದ್ದೆ. ಇದನ್ನ ಉಪದ್ರ ಗೈಸ್, ಮನೆ ಒಳಗಡೆಲ್ಲ ಸೋಫಾ ಪರ್ಚಿಡೋದು, ಆಮೇಲೆ ಇದ್ದು ಬದ್ದದ್ದನ್ನೆಲ್ಲ ಎಳೆದು ಎಳೆದು ನೋಡಿ, ನೋಡೋದು ನೋಡಿ ಭಾರಿ ಜೋರಾಗಿದೆ. ಯಾರಿಗಾದರೂ ಬೇಕಾ ಗೈಸ್ ಬೆಕ್ಕಿನ ಮರಿ? ತೊಗೊಂಡೋಗಿದ್ನ. ನಮಗೆ ಬೇಡ, ನಮಗೆ ಬೇಡ, ನೀನು ಬೇಡ. ಭಾರಿ ಉಪದ್ರ ಮಾಡ್ತಿ, ಉಪದ್ರ ಮಾಡಿ ಮಾಡಿ ನೋಡಿ ಅದರದ್ದು ಗೆಜ್ಜೆ ಕುತ್ತಿಗೆಗೆ ಹಾಕಿದ್ದು, ಇದ್ರದ್ದು ಗೆಜ್ಜೆ ಹೋಗಿದೆ, ಅದರದ್ದಿದೆ ಬಿಳಿ ಬೆಕ್ಕಿದ್ದು. ಇಂಚಿನ ಮರಿ ಕುತ್ಕೊಂಡಿದ್ದಾಳೆ. ಸೊ ಈ ಕಟ್ಟಿಗೆ ಇದೆ ಅಲ್ವಾ, ಈ ಕಟ್ಟಿಗೆನ ಲಾಸ್ಟಲ್ಲಿ ಸೀಟ್ ಹಾಕಿ ಹಾಕುವಂತ ಅಂದ್ಕೊಂಡಿದ್ದೇವೆ. ಅದಕ್ಕೆ ಆ ಸೀಟ್ ಹಾಕಲಿಕ್ಕೆ ಮೆಟೀರಿಯಲ್ ಎಲ್ಲ ಬೇಕಲ್ವ ಗೈಸ್. ಸೊ ಮನೆ ಎದುರುಗಡೆ ಕಟ್ಟಿಗೆ ಹಾಕಬಾರ್ದಲ್ವ, ಆದಷ್ಟು ಬೇಗ ಅದಕ್ಕೊಂದು ಅರೇಂಜ್ಮೆಂಟ್ ಮಾಡುವ ಅಂತೇಳಿ ಅಂದ್ಕೊಂಡಿದ್ದೇನೆ. ನೋಡುವ ಏನೆಲ್ಲ ಆಗುತ್ತೆ ಅಂತ. ಓಕೆ ನೋಡಿ, ಮಳೆ ಬಂದು ನಿಂತಿದೆ ಗೈಸ್. ನೋಡಿ ಇಲ್ಲಿ ಹಿಂದೆಗಡೆ ಸೀಟ್ ಹಾಕುವ ಅಂತೇಳಿ ಅಂದ್ಕೊಂಡಿದ್ದೇವೆ, ಇನ್ನು ನೋಡಬೇಕು. ಹಾಂ, ಅವು ಕುದ್ಯ ಕುದ್ಯ ಅಲ್ಲ ಉದ್ದಲ್ಲ ಒಂಜಲೆ ಕಾಪು ಜೊತೆ. ಇಲ್ಲಿ ಈ ಸೈಡಿಂದ ಈ ಎಂಡಿಂದ ಅಲ್ಲಿ ದೊಡಮ್ಮಿದಾರಲ್ಲ ಆ ಎಂಡ್ ತನಕ ಸೀಟ್ ಹಾಕಬೇಕು ಅಂತ. Because ಇಲ್ಲಿ ಬೆಂಕಿ ಕೂಡ ಹಾಕ್ತೇವಲ್ಲ, ಈ ಮಳೆ ಬರೋ ಕಾರಣ ಇಲ್ಲಿ ಬೆಂಕಿ ಹಾಕೋಕ್ಕಾಗಲ್ಲ. ಸೊ ಹಾಗಾಗಿ ಸೀಟ್ ಹಾಕಿದ್ರೆ ರಗಳಿಲ್ಲ. ಆ ಕಡೆಯಿಂದ ಅಲ್ಲಿ ಕಟ್ಟಿಗೆ ಸ್ಟೋರ್ ಮಾಡ್ಬೋದಲ್ಲ, ಫ್ರಂಟಲ್ಲಿ ಮಾಡಿದ್ದೇವಲ್ಲ ಆ ಕಟ್ಟಿಗೆನ ಇಲ್ಲಿ ಸೀಟ್ ಹಾಕಿ ಸ್ಟೋರ್ ಮಾಡಬೇಕು. ಸೊ ಇದಕ್ಕೆ ಮೆಟೀರಿಯಲ್ ಹೇಳಿದ್ದಾರೆ ಮೇಸ್ತ್ರಿ, ಇವಾಗ ಹೋಗಿ ತರಬೇಕು. ಅಜ್ಜಿ ಪೋಸ್ಟಿಗೆ ಹೋಗಿದಾರಲ್ಲ, ಅವ್ರು ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೇನೆ. ಆ್ಯಂಡ್ ಇದು ಏನಾಗಿದೆ ಅಂದರೆ, ನಮ್ಮದು ಹಿಂದುಗಡೆ ಬಾಗಿಲು ಇಲ್ಲಿ ಸೀಟ್ ಇಲ್ಲದೇ ಇರೋ ಕಾರಣ ಮಳೆ ನೀರು ಬಿದ್ದು ಬಿದ್ದು ಈ ಬಾಗಿಲು ನೋಡಿ ಅರ್ಧ ಹೋಗಿದೆ. ಇಟ್ಟು ತೋರಿಸಿ. ನಾನು ಇದಕ್ಕೆ ಇಲ್ಲಿ ಏನಾದರೂ ಹಾವು ಗೀವು ಅಥವಾ ಏನಾದರೂ ಬರುತ್ತೆ ಅಂತ ಹೇಳಿ ಫುಲ್ಲು ಟೈಲ್ಸ್ ಹಾಕಿದ್ದು ಮಾಡಿದ್ದೇನೆ. ಇಷ್ಟು ಹೋಗಿದೆ ಗೈಸ್ ಅದು ಬಾಗಿಲು, ಸ್ವಲ್ಪ ಸ್ವಲ್ಪ ನೀರು ಬಿದ್ದು ಬಿದ್ದು ಹೋಗಿದೆ. ಇವಾಗ ಇಲ್ಲಿ ಫುಲ್ಲು ಸೀಟ್ ಹಾಕಿದರೆ ಬಾಗಿಲು ಸೇವ್ ಆಗುತ್ತೆ, ಅಲ್ಲಿ ಬೆಂಕಿ ಹಾಕ್ಲಿಕ್ಕಾಗುತ್ತೆ, ಮಳೆ ಬಂದಾಗ ಕಟ್ಟಿಗೆ ಸ್ಟೋರ್ ಮಾಡಲಿಕ್ಕೂ ಆಗುತ್ತೆ ಅಂತೇಳಿ ಅಂದ್ಕೊಂಡಿದ್ದೇವೆ. ನೋಡುವ ಏನೆಲ್ಲ ಆಗುತ್ತೆ ಅಂತ. ಅದು ಮೆಟೀರಿಯಲ್ ತರಬೇಕಲ್ಲ ಗೈಸ್, ಅದ್ರ ಬಗ್ಗೆ ನಂಗೆ ಅಷ್ಟು ಐಡಿಯಾ ಇಲ್ಲಲ್ಲ. ನೋಡ ಯಾರಾದರೂ ಸಿಗ್ತಾರಂತ. ಅವ್ರ ಮಾವ ಕೆಲ್ಸಕ್ಕೆ ಹೋಗಿದಾರಂತೆ. ಇಲ್ಲಿ ನೀರು ಬಿದ್ದು ಬಿದ್ದು ನೋಡಿ ಜಾರ್ತದೆ ಗೈಸ್ ಇದೆಲ್ಲ. ಅಬ್ಬಾ, ಒಂದು ಸೈಡಲ್ಲಿ ರೋಡ್ ಕೆಲಸ ಆಗ್ತಿದೆ. ಈ ಕಟ್ಟಿಗೆನ ಹಿಂದೆಗಡೆ ಸ್ಟೋರ್ ಮಾಡುವ ಅಂತೇಳಿ.
ಇದೊಂದು ಬೇವಿನ ಸೊಪ್ಪಿತ್ತು, ಅಲ್ಲಿ ಗಿಡ ಇತ್ತು ಗೈಸ್, ಅದನ್ನ ತೊಗೊಂಡು ಬಂದೆ, ನಡಬೇಕು. ನಮ್ಮ ಮನೆಯಲ್ಲಿ ಇದು ಒಂದು ಗಿಡ ಬದುಕುದೇ ಇಲ್ಲ ಗೈಸ್ ಏನಾದರೂ. ನೋಡಿ, ಕಟ್ಟಿಗೆ ಮೇಲೆ ಹೋಗಿ ಆಟಾಡ್ತಾ ಇದೆ. 11:30 ಆಯಿತು ಗೈಸ್, ನಂದು ಹೊರಡಿ ಆಯಿತು. ಆಟೋ ಕಾಲ್ ಮಾಡಿದೆ ಆ್ಯಂಡ್ ಲಿಸ್ಟ್ ಇಲ್ಲಿ ರೆಡಿ ಇದೆ. ವೆಯ್ಟ್, ಲಿಸ್ಟ್ ಕಾಣಿಸ್ತಿದೆಯಾ? ಇಲ್ಲಿ ರೆಡಿ ಇದೆ. ಸೊ ದೊಡ್ಡಮ್ಮ ಬರ್ತಾರಂತೆ, ಮಾವ ಕೆಲಸಕ್ಕೆ ಹೋಗಿದ್ದಾರೆ. ಸೊ ಹಾಗಾಗಿ ನಾನು ಮತ್ತು ದೊಡ್ಡಮ್ಮ ಹೋಗಿ ಬರ್ತೇವೆ ಅಂತ ಹೊರಟ್ವಿ. ದೊಡ್ಡಮ್ಮ ಸ್ವಲ್ಪ ಫ್ರೀ ಇದ್ದಾರಂತೆ, ಹಾಗಾಗಿ ದೊಡ್ಡಮ್ಮ ಬರ್ತೇನೆ ಅಂತ ಹೇಳಿದರು. ಉಜಿರೆಗಲ್ವಾ, ಸೊ ಹೋಗಿ ನಾವು ಹೋಗಿ ಪರ್ಚೇಸ್ ಎಲ್ಲ ಅದೇ ಥಿಂಗ್ಸ್ ಏನೇನು ಬೇಕು ಅದನ್ನೆಲ್ಲ ಚೂಸ್ ಮಾಡಿ ಹೇಳಿದರೆ ಅವರೇ ಗಾಡಿಗೆ ಹಾಕಿ ಕಳಿಸ್ಕೊಡ್ತಾರಂತೆ ಮನೆಗೆ, ಅದು ಬೆಟರ್ ಅಲ್ವಾ. ಸೊ ಹಾಗಾಗಿ ಹೋಗ್ತಾ ಇದ್ದೇವೆ. ಆಟೋ ಕಾಲ್ ಮಾಡಿದೆ, ಆಟೋ ಬರುತ್ತೆ ಅಂತೆ. ಆ್ಯಂಡ್ ಆಯ್ತು, ಇನ್ನು ಹೊರಡುದು. ನಂಗೆ ಅದ್ರ ಬಗ್ಗೆ ಅಷ್ಟಾಗಿ ಐಡಿಯಾ ಇಲ್ಲ. ಬ್ರದರ್ಸ್ ಇದ್ದರೆ ಅವರೇ ಹೋಗ್ತಿದ್ದ. ನನ್ನ ಚಿಕ್ಕಣ್ಣ ಹೋಗ್ತಾನೆ ಪ್ರತಿಯೊಂದಕ್ಕೆ, ಅವನಿಗೆ ಇದ್ರ ಬಗ್ಗೆ ಎಲ್ಲ ಗೊತ್ತು. ಸೊ ಎಲ್ಲ ಕಲ್ತ್ಕೋಬೇಕಲ್ವ, ಹಾಗೆ ಹೋಗ್ತಾ ಇದ್ದೇನೆ. ಆಟೋ ಬಂದಮೇಲೆ ಅಲ್ಲಿಗೆ ಹೋದ್ಮೇಲೆ ನಾನು ಶೂಟ್ ಮಾಡಲಿಕ್ಕಾದರೆ ಶೂಟ್ ಮಾಡ್ತೇನೆ. ಓಕೆ, ಆಮೇಲೆ ಸಿಗ್ತೇನೆ, ಬಾಯ್. ಸೊ ಹೇಳಿದೆ ಏನೆಲ್ಲ ಬೇಕು ಅಂತ ಹೇಳಿ, ಅವರು ಬರಿತಾ ಇದ್ದಾರೆ ಗೈಸ್. ಇದು ಆ್ಯಕ್ಚುಲಿ 12 ಇಂಚ್ ಅನಿಸುತ್ತೆ, ಅಗಲ ಇದೆ, ಉದ್ದ ಇದೆ. ದೊಡ್ಡ ಮನೇಲಿದ್ದಾರೆ ನೋಡಿ. ಬಿಲ್ ನೋಡಿ ಗೈಸ್, 13,000ಗೆ 500, ಸಾರಿ 5 ರುಪೀಸ್ ಕಡಿಮೆ ಆಯಿತು. ಅಲ್ಲಿ ಒಬ್ಬರನ್ನ ನಾನು ಕರೆದು ಬಂದದ್ದು ಗೈಸ್. ನಾನು ಬಂತು ಅನ್ಲೋಡ್ ಮಾಡಲಿಕ್ಕೆ. ನಯನ, ಸುಪ್ರೀತ್ ಮತ್ತೊಬ್ಬರು ನಮ್ದು ಇಲ್ಲಿ ವಸಂತ ಅಣ್ಣ ಅಂತಿದ್ದಾರೆ, ಅವ್ರನ್ನ ಕರೆದು ಬಂದೆ. ಸೊ ಬಂತದು, ಇವಾಗ ಅನ್ಲೋಡ್ ಮಾಡಬೇಕಲ್ಲ.
ಕನಕದ ಇದೆ, ಕನಕದ ಐತಿ, ಗೋಣಿ ಬಾರಿ ಉಂಟು.
ಗೋಣಿ ಬಾರಿ ನಾತು ಮೆಲ್ಲ ದೀಪ.
ಮೆಲ್ಲ ದೀಪ ಇಂಚು.
ಅದೇ ನೀರೆಲ್ಲ ಬರ್ತದಲ್ಲ ಅಂದು.
ಇಲ್ಲಿ ಜಗಳ ಆಗ್ತಿದೆ ಗೈಸ್ ನೋಡಿ.
ಬಿಟ್ಟು.
ಆಕ್ಲೆ ಗೊತ್ತು ನತ್ತ ಗೈಸ್. ನೋಡಿ ಇದು ಮುಖ ನೋಡಿ ಗೈಸ್. ಇವನು ಮನೆಯಲ್ಲಿದ್ದ ಗೈಸ್, ಕರೆದು ಕೂಡಲೇ ಬಂದ. Thank you Chuppi, thank you Nayana, thank you. <laughs> ಇದನ್ನೆಲ್ಲ ನೋಡ್ತಿದ್ದಾರೆ ನೋಡಿ ದೊಡ್ಡಮ್ಮ.
ಹ್ಞೂ ಹ್ಞೂ ಎಲ್ಲ ಅನ್ಲೋಡ್ ಮಾಡಿ ಹೋದರು. ಕರೆದ ತಕ್ಷಣ ಬಂದರು ಪಾಪ ಸುಪ್ರೀತ್, ನಯನ ಮತ್ತು ನಮ್ಮದು ವಸಂತಣ್ಣ. ವಸಂತಣ್ಣ ದೊಡ್ಡಮ್ಮಂದು ಮಗ ಆಯಿತಾ.
ಹಲೋ.
ಸೊ ಅವ್ರ ಗಾಡಿಯವರು ಕೂಡ ಹೋದರು. 400 ರುಪೀಸ್ ತೊಗೊಂಡ್ರು ಬಾಡಿಗೆ ಉಜಿರೆಯಿಂದ ಇಲ್ಲಿಗೆ. ಆ್ಯಂಡ್ ಎಲ್ಲ ಇಲ್ಲೇ ಇಲ್ಲೇ ಇಟ್ಟಿದ್ದೇವೆ, because ಇವತ್ತು ಸಂಜೆನೇ ಕಂಬ ಹಾಕ್ಲಿಕ್ಕೆ ಬರ್ತೇನೆ ಅಂತ ಹೇಳಿದ್ದಾರೆ ಮೇಸ್ತ್ರಿ ಅವರು. ಸೊ ಹಾಗಾಗಿ ಇಲ್ಲೇ ಕೆಳಗಡೆ ಇಟ್ಟಿದ್ದೇವೆ. ಅಲ್ಲಿ ಸೀಟ್ ಇದೆ, 11 ಸೀಟ್ ಇದೆ. ಅವರು 10 ಹೇಳಿದ್ದಾರೆ, ಬಟ್ ನಾನು ಇಲ್ಲಿ ಮೇಲ್ಗಡೆಯಲ್ಲಿ ಕೌಂಟ್ ಮಾಡಬೇಕಾದ್ರೆ 11 ಬಂತು ನನಗೆ. ಸೊ ಮತ್ತೆ ಇನ್ನು ಹೆಚ್ಚು ಕಮ್ಮಿ ಆದರೂ, ಹೆಚ್ಚಾದರೂ ಪರವಾಗಿಲ್ಲ, ಕಮ್ಮಿ ಆಗಬಾರ್ದಲ್ಲ. ಸೊ ಹಾಗಾಗಿ 11 ಸೀಟ್ ತೊಗೊಂಡು ಬಂದೆ. ಮತ್ತೊಂದು 4 ಕಂಬ, ಇದು 12 ಫೀಟ್ ಇದೆ, ಅದು 10 ಫೀಟ್ ಇದೆ, 11 ಸೀಟು. ಮತ್ತೊಂದು ಇದೊಂದು ಪೈಪು, ಮತ್ತೊಂದು ಗೋಣಿ ಸಿಮೆಂಟ್ ಬೇಕು ಅಂತ ಹೇಳಿದರು. ಮತ್ತು ಎಂಥ ಜಲ್ಲಿ ಮತ್ತು ಹೊಯ್ಗೆ ಅದು ಇಲ್ಲೇ ಇದೆ, ಹಿಂದೆ ಇಲ್ಲಿ ಹತ್ತಿರ ದೊಡ್ಡಮ್ಮನ ಮನೆಯಲ್ಲಿ ಕೂಡ ಇದೆ. ಸೊ ಇಲ್ಲೊಂದು ಸಿಮೆಂಟ್ ಒಂದು ಗೋಣಿ ಇಲ್ಲೇ ಇಟ್ಟಿದ್ದೇವೆ. ಸೊ ಯಾ ತಗೊಂಡು ಬಂದೆ. ಅಷ್ಟಕ್ಕೆ 13,000 ಆಗಿದೆ, 5 ರೂಪಾಯಿ ಕಮ್ಮಿ ಅಷ್ಟೇ 13,000ಕ್ಕೆ. ಆ್ಯಂಡ್ ಇಲ್ಲಿ
ಬಟಾಟೆನ
ನೋಡಿ ಸಿ. ಸೊ ಸಂಜೆ ಬರ್ತಾರಂತೆ ಅವ್ರು ಕಂಬ ಹಾಕಲಿಕ್ಕೆ. ಆ್ಯಂಡ್ ಇನ್ನು ನಂದು ಕೆಲಸ ಎಲ್ಲ ಆಗಬೇಕಷ್ಟೆ ಗೈಸ್. ನಾನು ಬೆಳಿಗ್ಗೆ ಹೇಳಿದ್ದೆಲ್ಲ, ಇದನ್ನ ಒಂದು ಇದೊಂದು ಕರಿಬೇವಿದು ಸೊಪ್ಪು ಗಿಡ ತೊಗೊಂಡು ಬಂದಿದೆ, ನಡಬೇಕು ಅಂತೇಳಿ. ಅದಕ್ಕೆ ದೊಡ್ಡಮ್ಮನ ಹತ್ರ ಹೇಳಿದೆ ನೋಡಿ, ಅವರು ಪ್ಲೇಸ್ ನೋಡ್ತಾ ಇದ್ದಾರೆ. ಅಲ್ಪ ನೀರು ಪೋಪುಂಡು ದೊಡ್ಡಮ್ಮ. ಗೈಸ್ ಇದೆಲ್ಲ ಹೂ ನೋಡಿ, ಚಿಕ್ಕ ಚಿಕ್ಕದು. ಇದು ಗಿಡ ಎಷ್ಟು ನಟು ನಮ್ಮನೇಲಿ ಬರುವುದೇ ಇಲ್ಲ ಗೈಸ್. ಅದಕ್ಕೆ ದೊಡ್ಡಮ್ಮನ ಕೈಯಲ್ಲಿ ನಡೆಸ್ತಾ ಇದ್ದೇನೆ ನಾನು.
ಬರ್ಪುಂಡೆ ತಾವೇರಿದಿನ.
ಬರ್ತದಂತೆ, ತಾಯಿ ಬೇರು ಇರಬೇಕಂತ. ಇದರಲ್ಲಿ ಇದೆ ನೋಡಿ ಗೈಸ್, ಇಲ್ಲಿ ತಾಯಿ ಬೇರು. <laughs> ಇದರಲ್ಲಿಲ್ಲ, ಈ ಸಣ್ಣದ್ರಲ್ಲೆಲ್ಲ, ಇದರಲ್ಲಿದೆ ದೊಡ್ಡದ್ರಲ್ಲಿ.
ಒಂದೊಂದು ಕಿನ್ಯ.
ಆಯ್ತೊಟ್ಟಿಗೆ ನಡಲಿ
ಆಯ್ತು, ಒಟ್ಟಿಗೆ ರಡ್ಡು ಒಟ್ಟಿಗೆ.
ಗೈಸ್. ಇವತ್ತು ನಮಗೆ ಪರಿಸರ ದಿನ.
ಅವು ಒಂಜಿ ಒಲ್ಲುಂಡತ್ತೆ.
ಹಾಂ ಹಾಂ ಇದು ಗಿಡ ಅಕಸ್ಮಾತ್ ಬದುಕಿದ್ರೆ ಗೈಸ್ ದೊಡ್ಡಮ್ಮನಿಗೆ ಪಾರ್ಟಿ ಆಯಿತಾ.
ಅವು ಅಬೂರು ಹೆತ್ತು.
ಇಲ್ಲ ಇದೊಂದು ಗೈಸ್ ನೋಡಿ ನಟ್ಟರು ದೊಡ್ಡಮ್ಮ. ಇನ್ನು ಅದಕ್ಕೆ ನೀರು ಹಾಕಬೇಕು ಅಂತಿಲ್ಲ, ಮಳೆ ಅಲ್ವಾ. ನೋಡು ಬದುಕ್ತದಿಲ್ವಾ ಅಂತ ನೋಡು ಆಯ್ತಾ ಗೈಸ್. ಪುಣ್ಯಕ್ಕೇನೆ ಮಳೆ ನಿಂತಿದೆ ಗೈಸ್. ಹೋಗಿ ಉಜಿರೆಗೆ ಹೋಗಿ ಬರೋ ತನಕ ಮಳೆ ಬರೋದು ಬೇಡ ಅಂತ ಅನ್ಕೋತಾ ಇದ್ದೆ. ಸೊ ಮಳೆ ಬಂದಿಲ್ಲ. ದೊಡ್ಡಮ್ಮ ಆಯಿತು ಗಿಡ ನಟ್ಟರು, ಅದಕ್ಕೆ ಸ್ವಲ್ಪ ಮಣ್ಣು ಎಕ್ಸ್ಟ್ರಾ ಹಾಕ್ತಿದ್ದಾರೆ ಅವರು. ಬಲೆ ದೊಡ್ಡಮ್ಮ ಕೈ ದೆಕ್ಲೆ.
ನಂದೇನು ಕೆಲಸ ಆಗಿಲ್ಲ ಗೈಸ್. ಫಸ್ಟ್ ಇದೆ ಈ ಕೆಲಸ ಮಾಡಿದರೆ ಒಂಥರ ಟೆನ್ಷನ್ ಆಗ್ತಿತ್ತು ನನಗೆ. ಒಮ್ಮೆ ತಂದು ಇಟ್ಟಿಲ್ಲ, ಎಷ್ಟಾಗುತ್ತೋ ಏನೋ, ಆ ಥರ ಎಲ್ಲ ಆಗ್ತಿತ್ತು ನನಗೆ. ನನ್ನ ಬಜೆಟ್ ಒಳಗಡೆ ಆಗಬೇಕಿತ್ತು. ಸೊ ಯಾ, ಇನ್ನು ಡ್ರೆಸ್ ಚೇಂಜ್ ಮಾಡಿ ನಾನು ಪದಾರ್ಥ ಎಂತ ಮಾಡಿಲ್ಲ ಗೈಸ್, ಅನ್ನ ಆಗಿದೆ. ಇನ್ನು ಏನಾದರೂ ಅಂಗಡಿಯಿಂದ ತೊಗೊಂಡು ಬರಬೇಕು, ಮೊಟ್ಟೆ ಏನಾದರೂ ತೊಗೊಂಡು ಬಂದು ನೋಡುವ ಏನಾಗುತ್ತೆ ಅಂತೇಳಿ. ಆ್ಯಂಡ್ ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ಫ್ರೆಶ್ ಅಪ್ ಆಗಿ, ಚಿನ್ನಮರಿ ಇಲ್ಲಿದೆ, ಅದರದ್ದು ಮರಿಗಳೇನು ಗೊತ್ತಾ, ತುಂಬ ಉಪದ್ರ ಮಾಡ್ತದೆ, ತೋರಿಸ್ತೇನೆ ನಾನು ಇಲ್ಲಿ ಕಟ್ಟಿದ್ದೇನೆ. ಆ್ಯಂಡ್ ಡ್ರೆಸ್ ಚೇಂಜ್ ಮಾಡಿ ಆಮೇಲೆ ಸಿಗ್ತೇನೆ. ಓಕೆ, ಬಾಯ್ ಬಾಯ್. ಇಲ್ಲಿ ಮಲ್ಕೊಂಡಿದ್ದೆ ಗೈಸ್, ನಾನು ಇಲ್ಲಿ ಕಟ್ಟಿ ಹಾಕಿದ್ದೇನೆ, ಅದು ತುಂಬ ಉಪದ್ರ ಮಾಡುತ್ತೆ. ಎಷ್ಟು ಕ್ಲೀನ್ ಮಾಡಿದ್ರು ಒಳಗಡೆ ಗಲೀಜು ಮಾಡುತ್ತೆ, ಹಾಗಾಗಿ ಇಲ್ಲಿ ಕಟ್ಟಿ ಹಾಕಿದ್ದೇನೆ ಸಂಜೆ ತನಕ ಅದು ಇಲ್ಲಿ. ಆ್ಯಂಡ್ ಇಲ್ಲಿಂದ ಇದನ್ನು ಒಮ್ಮೆ ಅಲ್ಲಿಗೆ ಶಿಫ್ಟ್ ಮಾಡೋ ತನಕ ನನಗೆ ಮೈಂಡೇ ಕರೆಕ್ಟ್ ಇರಲ್ಲ. ಸೊ ಇಲ್ಲಿಂದ ಒಮ್ಮೆ ಕ್ಲಿಯರ್ ಮಾಡಬೇಕು, ಆದಷ್ಟು ಬೇಗ ಕೆಲಸ ಎಲ್ಲ ಆಗುತ್ತೆ. ಗುಡ್ ಈವ್ನಿಂಗ್ ಗೈಸ್, ಮಲಗಿದ್ದೆ, ಮಲ್ಕೊಂಡು ಅವಳಿದ್ದಿದ್ದು ಈಗ 5 ಗಂಟೆ ಆಗಿದೆ. ಮಧ್ಯಾಹ್ನ ಬಂದು ಫ್ರೆಶ್ ಅಪ್ ಎಲ್ಲ ಆಗಿ ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿ ರಪ್ಪ ರಪ್ಪ ಅಂತ ಪದಾರ್ಥ ಮಾಡಿದೆ, ಬೆಂಡೆಕಾಯಿ ಪಲ್ಯ ಮಾಡಿದೆ. ಲೇಟಾಗಿತ್ತು, ತುಂಬ ಹಸಿವಾಗಿತ್ತು. ಊಟ ಮಾಡಿ ಮತ್ತೆ ಮಲ್ಕೊಂಡವಳು ಇದ್ದಿದ್ದೇ ಈಗ. ಸೊ ಲೈಟಾಗಿ ಮಳೆನೂ ಬರ್ತಿದೆ. ಸೊ ಅಮ್ಮ ಚಹಾ ಇಡ್ತಾ ಇದ್ದಾರೆ, ಚಹಾ ಕುಡಿಬೇಕೀಗ. ಚಹಾ ಎಲ್ಲ ಕುಡ್ದಾಯಿತು ಗೈಸ್. ಇವಾಗ ಹೊಯ್ಗೆ ತೊಗೊಂಡು ಬಂದು ಹಾಕ್ತಾ ಇದ್ದಾರೆ. ನೈಟ್ ಅವ್ರು ಬರ್ತಾರಲ್ಲ ಕೆಲಸಕ್ಕೆ, ಅಂದರೆ ಅವರೇ ತರ್ತೇನೆ ಹೋಗಿ ಅಂತ ಹೇಳಿದ್ದಾರೆ. ನಾವೇ ತೊಗೊಂಡು ಬರ್ತೇವೆ, ಬೇಡ ತಂದು ಹಾಕೋದು ಅಂತ. ಬಟ್ ನೈಟ್ ನಾವು ಕೇಳಿದ್ದು ಒಂದೆರಡು ಮನೆ ದಾಟಿ, ನಮ್ಮದು ಮನೆ ಬಿಟ್ಟು 2 ಮನೆ ದಾಟಿ ಅವ್ರ ಮನೆಯಿಂದ ಕೇಳಿದ್ದು. ಮತ್ತು ನೈಟ್ ಹೋಗಿ ತೊಗೊಂಡು ಬರ್ಲಿಕ್ಕೆ ಕಷ್ಟ ಆಗುತ್ತಲ್ಲ, ಸೊ ಹಾಗಾಗಿ ದೊಡ್ಡಮ್ಮಂದು ಮಗ ಇದ್ದಾರಲ್ವ ಅಣ್ಣ, ಅವ್ರ ಜೊತೆ ಹೇಳಿದ್ದೇನೆ ಒಂದು 6 ಬಟ್ಟಿ ತಂದು ಹಾಕಲಿಕ್ಕೆ. ಸೊ ಹಾಗಾಗಿ ಅವ್ರು ಹಾಕ್ತಾ ಇದ್ದಾರೆ. ಮತ್ತು ಜಲ್ಲಿನೂ ಬೇಕು ಅಂತ ಹೇಳಿದ್ದಾರೆ. ಸೊ ನೋಡು, ಅವ್ರು ಬರ್ತೇನೆ ಅಂತ ಹೇಳಿದ್ದಾರೆ ನೈಟ್. ಹಾಗೆ ಅವ್ರು ಬರಬೇಕಾದ್ರೆ ಅದೆಲ್ಲ ರೆಡಿ ಮಾಡಿಟ್ಟರೆ ಕಂಬ ಇವತ್ತು ಹಾಕಿ ಹೋಗ್ತೇನೆ ಅಂತ ಹೇಳಿದ್ದಾರೆ ಅವರು. ಹಾಕಿ ಒಂದು ದಿವಸ ಬಿಟ್ಟು ನೆಕ್ಸ್ಟ್ ಡೇ ಶೀಟ್ ಹಾಕುವ ಅಂತ ಹೇಳಿದ್ದಾರೆ. ಡೇ ಅವರಿಗೆ ಕೆಲಸ ಇರುತ್ತಂತೆ ಮೇಸ್ತ್ರಿಗೆ, ಸೊ ಹಾಗಾಗಿ ನೈಟ್ ಬಂದು ಮಾಡ್ತೇನೆ ಅಂತ ಹೇಳಿದ್ದಾರೆ. ಸ್ವಲ್ಪ ಹನಿ ಹನಿ ಮಳೆ ಬರ್ತಾ ಇದೆ ಇವಾಗ. ಇಲ್ಲಿ ಹೊಯ್ಗೆ ತಂದು ಹಾಕ್ತಾ ಇದ್ದಾರೆ. ಒಂದು 6 ಬಟ್ಟಿ ಸಾಕು ಅಂತ ಹೇಳಿದ್ದಾರೆ. 6 ಬಟ್ಟಿ ಅಂದರೆ ಇವಾಗ ತೊಗೊಂಡು ಬರ್ತಾರೆ, ನಾನು ಅದರಲ್ಲಿ ತೋರಿಸ್ತೇನೆ ನಾನು ಎಷ್ಟು ಅಂತೇಳಿ. ಸೊ ಯಾ, ಇದು ನಾನು ನಿಮ್ಗೆ ತೋರಿಸ್ತೇನೆ ಗೈಸ್, ವೆಯ್ಟ್ ಏನಾಗಿದೆ ಅಂತೇಳಿ ನೋಡಿ. ಈ ಥರ ನೀರು ಬಿದ್ದು ಬಿದ್ದು ಹೀಗಾಗಿದೆ ಬಾಗಿಲು. ಸೊ ಅದಕ್ಕೆ ನಾನು ಟೈಲ್ಸ್ ಇಟ್ಟಿರೋದು ಗೈಸ್. ಇವಾಗ ಶೀಟ್ ಹಾಕಿದರೆ ಪ್ರಾಬ್ಲಮ್ ಇಲ್ಲ, ನೀರು ಬರಲ್ಲ. ಅಬ್ಬಾ, ಇದು ಮೊನ್ನೆ ನಾನು ಸೆಟ್ ಮಾಡಿ ಇಟ್ಟದ್ದು.
ಸೀಟೆಲ್ಲ ಅಲ್ಲಿದೆ ಗೈಸ್, ಕಂಬ ಸೀಟೆಲ್ಲ. ಏತ್ ಬಟ್ಟೆ ಅಣ್ಣನ ನಾಲ? ಹಾಂ, ಬೆತ್ತಾರ ಪ್ಯಾನ್ ತೂಪೆ ಉಂಡ ಆ ಥರ ಬಟ್ಟೆ ಗೈಸ್. ಒಂದು ಕಾಲ್ ಮಾಡಿದ್ಲು ಗೈಸ್, ಹೋಗಿ ರೀಚ್ ಆಗಿದ್ದಾಳಂತೆ. ಬೋರ್ ಬೋರ್ ಆಗ್ತದೆ, ಬಟ್ it's okay, ಅವರ ಕೆಲಸ ಅವ್ರು ಮಾಡಬೇಕಲ್ಲ ಗೈಸ್. ಮಳೆ ಇಲ್ಲದಿದ್ದರೆ ಈ ಕೆಲಸ ಬೇಗ ಬೇಗ ಆಗ್ತಿತ್ತು. ಮಳೆ ಬಂದು ಒಂದು ಸ್ವಲ್ಪ ಹೊಯ್ಗೆ ತಂದು ಹಾಕೋದಾಗಿರಲಿ ಅಥವಾ ಹೋಗಿ ಐಟಮ್ಸ್ ಎಲ್ಲ ತೊಗೊಂಡು ಬರೋದಾಗಿ, ಮಳೆ ಬಂದರೆ ಇನ್ನೂ ಇಕ್ಕಟ್ಟಿಕ್ಕಟ್ಟಾಗುತ್ತೆ ಗೈಸ್. ಅದೊಂದು ಕಷ್ಟ ಮಳೆಗಾಲದಲ್ಲಿ. ಬಟ್ ಮಳೆ ಬರಬೇಕು. ಸೊ ಹೀಗೆ ಆಯಿತು. ಇವಾಗ ಜಲ್ಲಿ ಬೇಕಲ್ವಾ, ಇಲ್ಲಿ ನಮ್ಮದು ಮನೆ ಅಲ್ಲಿ ಆದರೆ ಇಲ್ಲಿ ಇವ್ರದ್ದು ಹಿಂದುಗಡೆ ಮನೆ. ಇವ್ರ ಜೊತೆ ಕೇಳಿದ್ದೇನೆ ಕಾಲ್ ಮಾಡಿ, ಅವ್ರು ಇವಾಗಿಲ್ಲ. ಸೊ ನೋಡುವ ಎಷ್ಟು ಬಟ್ಟಿ ಉಂಟು ಇಲ್ಲಿ ಅಂತ ಗೊತ್ತಿಲ್ಲ, ತಗೊಳ್ಳಿಕ್ಕೆ ಹೇಳಿದ್ದಾರೆ ಅವರು. ಬಟ್ ನೋಡಬೇಕಲ್ಲ, ನಮಗೆ 6 ಬಟ್ಟಿ ಬೇಕು. ನೋಡುವ ಎಷ್ಟಿದೆ ಅಂತ. ಓಕೆ,
ಪಾಡ್ಕನ.
ಅವು ಗಡ್ಡೆ ಗಡ್ಡೆ ನೀರು ಪೈಪುಡೆ ನೀರು ಪತ್ತು
ಹಾಂ, ಮಣ್ಣು ಪಾತದನತ ಗೈಸ್, ಮನೆ ಮಣ್ಣು ಇರ್ತದೆ.
ಬರ್ಪುಂಡ.
ಅಬ್ಬಾ.
ಸೀಟದ ಮಿತ್ತು ಬಣ್ಣ. ಹಾಂ.
ಅವರಿಲ್ಲ ಗೈಸ್, ಈ ಮನೆಯವರಿಲ್ಲ. ಸೊ ಹಾಗಾಗಿ ಅದು ಮಣ್ಣು ಹಿಡ್ದೋಗಿದೆ <laughs> ನೋಡಿ ಅಲ್ಲಿ. ಅದು ಇವಾಗ ನೀರು ಮಳೆ ಬರೋ ಟೈಮ್ ಇದರಲ್ಲಿ ಹಾಕಬೇಕು. ಅಂದರೆ ಜೋರು ಮಳೆ ಬರುತ್ತಲ್ಲ, ನೀರು ಬೀಳುತ್ತಲ್ಲ, ಆ ಪ್ಲೇಸಲ್ಲಿ ಹಾಕ್ಬೇಕು. ಆವಾಗ ಅದರದ್ದು ಮಣ್ಣೆಲ್ಲ ಹೋಗುತ್ತಲ್ಲ ಗೈಸ್. ನೋಡಿ ಫುಲ್ ಹಸಿರು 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 ನೋಡಿ, ಈ ಥರ ಮಣ್ಣು ಹಿಡ್ದಿದೆ ಅಮ್ಮ ಕೈಯಲ್ಲಿ.
ಆ
ಆ
ಬತ್ತೇನಾ ಬತ್ತೆ.
ಕೈಯಲ್ಲಿ ಅಮ್ಮ ಹೀಗೆ ತೆಗೆದು ತೆಗೆದು ಹಾಕಿದ್ದಾರೆ ನೋಡಿ ಗೈಸ್. ಈ ಥರ ಜಲ್ಲಿ ಅಲ್ವಾ, ಅದು ಮಣ್ಣು ಹಿಡ್ದು ಹೀಗೆ ಆಗಿದೆ. ಅವ್ರ ಜೊತೆ ಕಾಲ್ ಮಾಡಿ ಕೇಳಿದ್ದು ನಾವು ಗೈಸ್. ದೊಡ್ಡಮ್ಮ ಸಹ ಬಂದರು ನೋಡಿ, ಅವರ ಮಗ ಅಲ್ವಾ ಇಲ್ಲಿ ಕೆಲಸ ಮಾಡ್ತಿರೋದು, ಅದಕ್ಕೆ.
ಒಂಜಿ
ಗೈಸ್ 5 ಬಟ್ಟೆ ತೊಗೊಂಡ್ವಿ, ಇನ್ನು ಸ್ವಲ್ಪ ಇದೆ, ಬಟ್ ಅದು ಮಣ್ಣು ಒಳಗಡೆ ಹೋಗಿದೆಲ್ಲ, ಈ ಥರ ಮಾಡಿ ತೆಗಿಬೇಕು, ಕೈಯೇ ನೋವು ಬರ್ತದೆ
ಬಟಾಟೆ ಮಾಡ್ದೆ.
ಗೈಸ್. 5 ಬಟ್ಟೆ ಸಿಕ್ತು.
ಬಟಾಟೆ ಬಾರ್ದು ಎಂತ
ಇವಾಗ ಅವರಿಗೆ ಕಾಲ್ ಮಾಡಿ ಹೇಳಬೇಕು ಅಕ್ಕನಿಗೆ.
ಒಂಜೆ ಬಾರ್ದು ಇಂಜೆ ಬಾರ್ದು.
ಅದು ತುಂಬ ದಿವಸ ಆಯ್ತಲ್ವ ಅವರು ಅಲ್ಲಿ ಬಿಟ್ಟು, ಅದು ಮಣ್ಣು ಹಿಡ್ದು ಹೋಗಿದೆ ಗೈಸ್, ತೆಗಿಲಿಕ್ಕೆ ಆಗುದಿಲ್ಲ. ಇನ್ನು ಒಳ್ಳೆ ಮಳೆ ಬಂದರೆ ಆ ಮಣ್ಣೆಲ್ಲ ಹೋಗುತ್ತೆ, ಜಲ್ಲಿ ಮೇಲಿರೋ ಮಣ್ಣೆಲ್ಲ ಹೋಗ್ತದೆ ನೋಡಿ. ಈ ಥರ ಮಣ್ಣಿದೆ ಗೈಸ್ ಇದರಲ್ಲಿ. ಸಿ, ಈ ಥರ ಮಣ್ಣಿದೆ. ಇವಾಗ ಮಳೆ ಬಂದರೆ ಹೋಗುತ್ತೆ ಸ್ವಲ್ಪ. 5 ಬಟ್ಟಿ ಜಳ್ಳಿ ಆ್ಯಂಡ್ 6 ಬಟ್ಟಿ ಎಂತ ಹೊಯ್ಗೆ ಇದೆ ಗೈಸ್.
ದೊಡ್ಡಮ್ಮ ಮತ್ತು ಅಜ್ಜಿದು ಗಲಾಟೆ ಆಗ್ತದೆ. ಮಣ್ಣು ಹಿಡಿಲಿಕ್ಕೆ ಹೋಗಿ ನೋಡಿ ಗೈಸ್, ವೈಟ್ ಟೀ ಶರ್ಟಲ್ಲೆಲ್ಲ ಮಣ್ಣೆ ಆಯಿತು. ಉಂತುಲೆ ಅಣ್ಣ, ಉಂತುಲೆ ಅಣ್ಣ, ಉಂತುಲೆ. ಟೈಮ್ 7:45 ಆಯ್ತು, ಸಾರಿ, 7:45 ಆಯಿತು. ಕೆಲಸಕ್ಕೆ ಬಂದಿದ್ದಾರೆ ಅವ್ರು, ಮಾಡ್ತಾಯಿದ್ದಾರೆ ಮೇಸ್ತ್ರಿಯವರು. ಸೊ ನಾನು ಶೂಟ್ ಮಾಡಲಿಕ್ಕಾದರೆ ಮಾಡ್ತೇನೆ. ಚಾರ್ಜ್ ಇರಲಿಲ್ಲ, ಸೊ ಹಾಗಾಗಿ ಚಾರ್ಜ್ಗೆ ಇಟ್ಟಿದ್ದೆ ರೂಮಲ್ಲಿ ನಾನು. ಸ್ವಲ್ಪ ಇವತ್ತಿದ್ದು ವ್ಲಾಗ್ ಎಡಿಟ್ ಮಾಡಿದೆ, ಅಷ್ಟೊತ್ತಿಗೆ ಅವರು ಬಂದರು. ಕೆಲಸ ಮಾಡ್ತಾರೆ. ವೆಯ್ಟ್. ತೋಜನ. ಇಲ್ಲಿ ಕಟ್ಟಿ ಹಾಕಿದ್ದೇನೆ ಮತ್ತೆ ವಾಪಸ್. ಅವರಿಗೆ ಒಂದು ಉದ್ದದ ಕಂಬ ಬೇಕಂತೆ, ಅಲ್ಲಿ ಹಳೆ ಮನೆ ಹತ್ರ ಇರಬೇಕು. ತೋಚು. ಅಜ್ಜಿ ಹೇಳಿದ ಈ ಕಂಬ ಇದು ಗಿಡ್ಡ ಆಗುತ್ತೆ ಗೈಸ್ ಅವರಿಗೆ. ಓ ಓ ಹಾಂ ಕಡ್ಪೋರೆ. ಓಕೆ ಓಕೆ, ಅತ್ತೊಂದು ಆಪುಜ್ಜಿ ಅವು ಕುದ್ದಿ ಉಂಡು ಚೂರು. ಗಾಯ್ಸ್ ಕತ್ಲಿದು ನಮ್ಮದು ಹಳೆ ಮನೆ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಹಳೆ ಮನೆ, ಅಲ್ಲಿ ಕಾಣ್ತಿರೋದು ಹೊಸ ಮನೆ. ಅವ್ರು ಇವಾಗ ಗೈಸ್ ಚಹಾ ಕುಡಿತಿದ್ದಾರೆ. ಆ್ಯಂಡ್ ಕರೆಂಟ್ ಹೋಗಿ ಬರ್ತಾ ಇತ್ತು, ಸೊ ಹಾಗಾಗಿ ನಾನು ಟಾರ್ಚ್ ಇಟ್ಕೊಂಡು ನಿಂತ್ಕೊಂಡಿದ್ದೆ. ಇವಾಗ ಟೈಮ್ 8:30 ಆಗ್ತಾ ಬಂತು ಗೈಸ್. ಆ್ಯಂಡ್ ಬಿಡೋಡಮ್ಮ ಪುಚ್ಚೆನ. ಹಾಂ ಅಳ್ತಾ ಇದೆ ಚಿನ್ನು ಮರೀಶ್. ಸೊ ಇವಾಗ ಚಹಾ ಕುಡಿಲಿಕ್ಕೆ ಅವ್ರು ಬ್ರೇಕ್ ತೊಗೊಂಡ್ರು. ಹಾಗಾಗಿ ಕರೆಂಟ್ ಹೋಯ್ತಲ್ಲ ಗೈಸ್, ಆವಾಗ ಟಾರ್ಚ್ ಹಾಕ್ಕೊಂಡು ನಿಂತ್ಕೊಂಡಿದ್ದೆ ನಾನಲ್ಲಿ. ನಾನು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಇನ್ನು ಅವ್ರು ಹೋದ ನಂತರನೇ ಫ್ರೆಶ್ ಅಪ್ ಆಗಬೇಕು. ಸ್ವಲ್ಪ ಅದಕ್ಕೆ ಇದಕ್ಕೆ ಹೆಲ್ಪಿಗೆ ಬೇಕಾಗುತ್ತಲ್ಲ. ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೇನೆ. ಆ್ಯಂಡ್ ಎಂಡ್ ಮಾಡಿ ಎಡಿಟ್ ಮಾಡಬೇಕು, ನಾಳೆ ಅಪ್ಲೋಡ್ ಮಾಡಬೇಕಲ್ಲ. ಸೊ ನಾಳೆ ಮತ್ತೆ ವ್ಲಾಗ್ನ ಮಾಡ್ತೇನೆ ಸಪ್ರೇಟಾಗಿ. ಓಕೆ, ಇದನ್ನ ಇವಾಗ ಒಳಗೆ ಕಟ್ಟಬೇಕು. ಓ ಸ್ಟಾಪ್ ಸ್ಟಾಪ್. ಸಿ ಅಯ್ಯಯ್ಯೋ ಇದಾಗಿದೆ. ಅಲ್ಲಿ ಗಲೀಜು ಮಾಡ್ತೀರಾ, ಅದಕ್ಕೆ ಇಲ್ಲಿ ಕಟ್ಟಿದ್ದು ನಿಮ್ಮನ್ನು. ಬಾಯ್.